ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಪೊಲೀಸರು ವಾಹನಗಳಿಗೆ ಬರೆ ಹಾಕೋಕೆ ಕಾಯ್ತಿದ್ದಾರೆ. ವಾಹನಗಳಿಗೆ ಹೆಂಗೆ ಬರೆ ಹಾಕೋದು? ವಾಹನಗಳ ಮಾಲೀಕರಿಗೆ ಬರೆ ಹಾಕೋ ಕಾಯ್ತಿದ್ದಾರೆ. ವಾಹನ ಸವಾರರು ತಮ್ಮ ಗಾಡಿಗಳಿಗೆ HSRP ಅನ್ನೋ ಹೊಸ ಪ್ಲೇಟನ್ನು ಅಳವಡಿಸ್ಕೋಬೇಕೀಗ. 2019ರ ಏಪ್ರಿಲ್ 1ಕ್ಕೂ ಮೊದಲು ನಿಮ್ಮ ಗಾಡಿ ರಿಜಿಸ್ಟರ್ ಆಗಿದ್ರೆ ಈ ಪ್ಲೇಟ್ ನಿಮಗೆ ಕಡ್ಡಾಯ. ಜೊತೆಗೆ ಕಲರ್ ಕೋಡೆಡ್ ಸ್ಟಿಕ್ಕರ್ನ ಕೂಡ ಅಂಟಿಸ್ಕೋಬೇಕಾಗಿದೆ. ಇಲ್ಲಾಂದ್ರೆ ಟ್ರಾಫಿಕ್ ಪೊಲೀಸರಿಗೆ ದಂಡ ಕಟ್ಟೋಕೆ ರೆಡಿ ಆಗಬೇಕಾಗತ್ತೆ. HSRP ಅಂದ್ರೆ ಹೈ ಸೆಕ್ಯೂರಿಟಿ Registration Plate, ಅತ್ಯಂತ ಸುರಕ್ಷಿತ ನಂಬರ್ ಪ್ಲೇಟ್ ಅಂತ ಅರ್ಥ. ಮೋಟಾರ್ ವೆಹಿಕಲ್ಸ್ ಆಕ್ಟ್ ಮತ್ತು ಸೆಂಟ್ರಲ್ ಮೋಟಾರ್ ವೆಹಿಕಲ್ ರೂಲ್ಸ್ಗೆ ತಿದ್ದುಪಡಿ ತರೋ ಮೂಲಕ ಈ HSRP ಪ್ಲೇಟನ್ನು ಕೇಂದ್ರ ಸರ್ಕಾರ ಕಡ್ಡಾಯ ಮಾಡಿತ್ತು. ಹಾಗಾದರೆ ಈ HSRP high security registration ಪ್ಲೇಟ್ನಲ್ಲಿರೋ ಈ ಹೈ ಸೆಕ್ಯೂರಿಟಿ ಏನು ಸೆಕ್ಯೂರಿಟಿ, ಏನು ಸೇಫ್ಟಿ ಫೀಚರ್ಸ್ ಇದೆ ಏನು ಅಂತ ಹೇಳಿದ್ರೆ, ಇದಕ್ಕಿಂತ ಮುಂಚಿನ ನಂಬರ್ ಪ್ಲೇಟ್ಗಳನ್ನು ಈಸಿಯಾಗಿ ಚೇಂಜ್ ಮಾಡಬಹುದಾಗಿತ್ತು. ಇದರಿಂದ ವಾಹನ ಕಳ್ಳತನ ಕೂಡ ಈಸಿ ಆಗ್ತಾ ಇತ್ತು. ಅಪರಾಧಿಗಳು, ಸಮಾಜಘಾತಕ ಶಕ್ತಿಗಳು ಕೂಡ ಈಸಿಯಾಗಿ ನಂಬರ್ ಪ್ಲೇಟನ್ನು ಚೇಂಜ್ ಮಾಡಿ ಆಟ ಆಡಬಹುದಾಗಿತ್ತು, ಕಣ್ಣಿಗೆ ಮಣ್ಣೆರಚಬಹುದಾಗಿತ್ತು. ಆದರೆ ಈಗ HSRPಯಲ್ಲಿ ಒಂದಷ್ಟು ಸೇಫ್ಟಿ ಫೀಚರನ್ನು ಇನ್ಕ್ಲೂಡ್ ಮಾಡಲಾಗಿದೆ. ಅಲ್ಯೂಮಿನಿಯಂನಿಂದ ಮಾಡಲಾಗಿರುತ್ತೆ, ರೆಟ್ರೋ ರಿಫ್ಲೆಕ್ಟಿವ್ ಶೀಟನ್ನು ಬಳಸಲಾಗಿರುತ್ತೆ. ಈ ರೀತಿ ಮೆಟೀರಿಯಲ್ನಿಂದ ರಾತ್ರಿ ಹೊತ್ತು ನಂಬರ್ ಪ್ಲೇಟ್ ಚೆನ್ನಾಗಿ ಕಾಣುತ್ತೆ. ಇದನ್ನು ಟ್ರಾಫಿಕ್ ಲೈಟ್ಸ್ನಲ್ಲೂ ಕೂಡ ಬಳಸ್ತಾರೆ. ಸ್ನ್ಯಾಪ್ ಲಾಕ್ ಅನ್ನೋ ವಿಶೇಷ ಲಾಕಿಂಗ್ ಸಿಸ್ಟಮ್ನಿಂದ ನಂಬರ್ ಪ್ಲೇಟ್ ವಾಹನಕ್ಕೆ ಲಾಕ್ ಆಗಿರುತ್ತೆ. ಇದು ಅನ್ರಿಮೂವಬಲ್ ಮತ್ತು ನಾನ್ ರೀಯೂಸಬಲ್. ಅಂದರೆ ಇದನ್ನು ರಿಮೂವ್ ಮಾಡೋಕ್ಕೂ ಕೂಡ ಆಗಲ್ಲ. ಏನೋ ರಿಮೂವ್ ಮಾಡಬೇಕಂದ್ರೆ ಹಾಳಾಗಿ ಹೋಗುತ್ತೆ, ಮತ್ತೆ ಯೂಸ್ ಮಾಡೋಕ್ಕಾಗಲ್ಲ, ಆ ರೀತಿ ಇರುತ್ತೆ. ಏನೋ 20 × 20 ಮಿಲಿಮೀಟರ್ ಅಗಲದ ಅಶೋಕ ಚಕ್ರದ ಹಾಲೋಗ್ರಾಮ್ ಕೂಡ ಇರುತ್ತೆ. ಕ್ರೋಮಿಯಂ ಬೇಸ್ಡ್ ಹಾಲೋಗ್ರಾಮ್ ಇದು. ಇದನ್ನು ಹಾಟ್ ಸ್ಟ್ಯಾಂಪಿಂಗ್ ಮಾಡಿ ಪ್ರಿಂಟ್ ಮಾಡಲಾಗಿರುತ್ತೆ. ಹಾಟ್ ಸ್ಟ್ಯಾಂಪಿಂಗ್ ಅಂದರೆ ಅದೊಂಥರ ಪ್ರಿಂಟಿಂಗ್ ಮೆಥಡ್. ಈ ರೀತಿ ಪ್ರಿಂಟ್ ಮಾಡಿದ್ದನ್ನು ಟ್ಯಾಂಪರ್ ಮಾಡೋಕ್ಕಾಗಲ್ಲ, ಜೊತೆಗೆ ಅಳಿಸಿ ಹಾಕೋಕ್ಕೂ ಕೂಡ ಸಾಧ್ಯ ಇಲ್ಲ. ನಂಬರ್ ಪ್ಲೇಟ್ ಮೇಲಿರೋ ನಂಬರ್ ಮತ್ತು ಲೆಟರ್ಗಳನ್ನು ಕೂಡ ಇದೇ ರೀತಿ ಹಾಟ್ ಸ್ಟ್ಯಾಂಪ್ ಮಾಡಲಾಗಿರುತ್ತೆ. ಜೊತೆಗೆ ಇವು ಉಬ್ಬಿದ ಹಾಗಿರುತ್ತೆ. ಹಾಗೆ ಈ ನಂಬರ್ ಮತ್ತು ಲೆಟರ್ಗಳಿಗೆ ಪರ್ಲಸೆಂಟ್ ಅನ್ನೋ ಬಣ್ಣವನ್ನು ಬಳಸಿರ್ತಾರೆ. ಇದರಿಂದ ನಂಬರ್ಗಳನ್ನು ಒಂದು ಡೈರೆಕ್ಷನ್ ಇಂದ ನೋಡಿದಾಗ ಒಂದು ಕಲರ್ ಕಾಣಿಸುತ್ತೆ. ಜೊತೆಗೆ ಪಕ್ಕದಲ್ಲಿ IND ಅಂತ ಕೂಡ ಬರೆದಿರ್ತಾರೆ. ಲೇಸರ್ ನಂಬರ್ ಪ್ಲೇಟ್ನ ಎಡಗಡೆ ಈ ಆಲ್ಫಾ ನ್ಯೂಮೆರಿಕ್ ಅಂದರೆ ಲೆಟರ್ ಮತ್ತು ನಂಬರ್ ಎರಡನ್ನೂ ಒಳಗೊಂಡ 10 ಅಂಕಿಯ ಕೋಡ್ ಇರುತ್ತೆ. 10 ಅಂಕಿಯ ಈ laser branded permanent identification number ಕೆಳಗಡೆ ಎಡಗಡೆಗಿರುತ್ತೆ. HSRP number ಪ್ಲೇಟ್ಗಳನ್ನು ಸರ್ಕಾರ ಆಥರೈಸ್ ಮಾಡಿದ ವೆಂಡರ್ಗಳಿಂದ ಮಾತ್ರ ಪಡಿಬೋದು. ಹೋಗಿ ಎಲ್ಲ ಒಂದು ಕಡೆ ನಿಲ್ಸ್ಕೊಂಡ ನಂಬರ್ ಪ್ಲೇಟ್ ಹಾಕಿ ಅಂತ ಹಾಕೋಕ್ಕಾಗಲ್ಲ. ಅವರು ಗಾಡಿಯ ಓನರ್ ಬಳಿ ಎಂಜಿನ್ ನಂಬರ್, ಚಾಸಿಸ್ ನಂಬರನ್ನು ಪಡೆದು ಅದನ್ನು ವಾಹನ್ ಅನ್ನೋ ಸರ್ಕಾರದ ವೆಬ್ ಪೋರ್ಟಲ್ಗೆ ಅಪ್ಲೋಡ್ ಮಾಡಿ ಅದರಿಂದ ಜನರೇಟ್ ಆಗೋ ಪರ್ಮನೆಂಟ್ ಐಡೆಂಟಿಫಿಕೇಷನ್ ನಂಬರ್ ಪಡೆದು ನಂತರ ಈ ನಂಬರ್ ಪ್ಲೇಟನ್ನು ಹಾಕಬೇಕು. ಇಷ್ಟೆಲ್ಲ ಪ್ರಾಸೆಸ್ ಇದೆ. ಈಗ ಮುಂದಿನ ದಿನಗಳಲ್ಲಿ ಟ್ರಾಫಿಕ್ ಪೊಲೀಸರಿಗೆ ದೂರದಿಂದಲೇ ಈ ನಂಬರನ್ನು ರೀಡ್ ಮಾಡುವಂತಹ ಡಿವೈಸ್ಗಳನ್ನು ಕೂಡ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ.
ಹಳೆಯ ಕಾರುಗಳನ್ನು ಕೊಳ್ಳುವಾಗ ಈ ಸಂಖ್ಯೆಯನ್ನು ಪರಿಶೀಲಿಸಿದ್ರೆ ಅದು ಅದೇ ವಾಹನದ ಅಥವಾ ಅಲ್ವಾ ಅನ್ನೋದು ಗೊತ್ತಾಗುತ್ತೆ. ಈ ಹಿಂದೆ ಯಾವ್ಯಾವುದೋ ಫಾಂಟ್ನಲ್ಲಿ ಯಾವ್ಯಾವುದೋ ಶೈಲಿಯಲ್ಲಿ ನಂಬರ್ಗಳಿರ್ತಾ ಇದ್ವು. ಆದರೆ ಈ HSRP ಪ್ಲೇಟ್ನಲ್ಲಿ ಸುಲಭವಾಗಿ ಪೊಲೀಸರು ಓದಬಹುದಾದ ಒಂದೇ ರೀತಿಯ ಫಾಂಟ್ ಮತ್ತು ಶೈಲಿಯಲ್ಲಿ ನಂಬರ್ ಪ್ಲೇಟನ್ನು ಮಾಡಲಾಗುತ್ತೆ. ಸೊ ನಾವು ನಮಗಿಷ್ಟ ಬಂದ ಫಾಂಟ್ನಲ್ಲಿ ಇಷ್ಟ ಬಂದ ರೀತಿಯಲ್ಲೆಲ್ಲ ನಂಬರ್ ಪ್ಲೇಟನ್ನು ಇನ್ನು ಮುಂದೆ ಮಾಡಿಸ್ಕೊಳ್ಳೋಕ್ಕಾಗಲ್ಲ. ಸರ್ಕಾರ ನಿಗದಿಪಡಿಸಿದವರಿಂದಲೇ ಆರ್ಡರ್ ಕೊಟ್ಟು ಮಾಡಿಸ್ಕೋಬೇಕಾಗತ್ತೆ. ಅಂದಮೇಲೆ ಎಲ್ಲವೂ ಕೂಡ ಯೂನಿಫಾರ್ಮ್ ಆಗಿರುತ್ತೆ. ಫಾಂಟಿಂದ ಹಿಡಿದು ಎಲ್ಲ ನಂಬರ್ ಪ್ಲೇಟಲ್ಲೂ ಕೂಡ ಒಂದೇ ಮೆಥಡನ್ನು ಫಾಲೋ ಮಾಡಲಾಗುತ್ತೆ. ಚಿತ್ರ ವಿಚಿತ್ರವಾಗೆಲ್ಲ ಮಾಡ್ಕೊಳ್ಳೋಕೆ ಬರೋದಿಲ್ಲ. ಈ ಪ್ಲೇಟ್ ಹಾಕ್ಸೋಕೆ ಎಷ್ಟು ಖರ್ಚಾಗುತ್ತೆ, ಹಾಕಿಸ್ಲಿಲ್ಲ ಅಂದರೆ ದಂಡ ಎಷ್ಟಿದೆ? ಈ HSRP ಪ್ಲೇಟನ್ನು ಹಾಕ್ಸೋಕೆ ಟೂ ವೀಲರ್ ಗಾಡಿಗಳಿಗೆ ಸುಮಾರು 365 ರೂಪಾಯಿ ಫಿಕ್ಸ್ ಮಾಡಲಾಗಿದೆ. ಜೊತೆಗೆ ಫೋರ್ ವೀಲರ್ಸ್ಗೆ ಸುಮಾರು 1,000 ರೂಪಾಯಿ ಕೂಡ ಆಗ್ಬೋದು. ಜೊತೆಗೆ ಇದನ್ನು ಹಾಕಿಸದೇ ಇದ್ದವರಿಗೆ 5,000ದಿಂದ 10,000ದವರೆಗೂ ದಂಡವನ್ನು ವಿಧಿಸಬಹುದು ಅಂತ ಹೇಳಲಾಗ್ತಾ ಇದೆ. ಈ HSRP number plate ಹೊಸ್ತೇನಲ್ಲ, 2005ರಿಂದಲೇ ಈ ಸುಧಾರಿತ ನಂಬರ್ ಪ್ಲೇಟ್ಗಳನ್ನು ಅಳವಡಿಸಬೇಕು ಅನ್ನೋ ಪ್ರಕ್ರಿಯೆ ಶುರುವಾಗಿತ್ತು. ಆದರೆ 2019ರಲ್ಲಿ ಇದು ಕಡ್ಡಾಯ ಆಯಿತು. ಸದ್ಯ ಈಗ ಇದು ಉತ್ತರ ಪ್ರದೇಶ, ದಿಲ್ಲಿ ಮತ್ತು ಒಡಿಶಾದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಜಾರಿಗೆ ಬಂದಿದೆ. 2019ರ ನಂತರ ರಿಜಿಸ್ಟರ್ ಆಗ್ತಿರೋ ಎಲ್ಲ ವೆಹಿಕಲ್ಸ್ಗೆ ಈ HSRP plate by default ಬರ್ತಾ ಇದೆ. ಆದರೆ ಅದಕ್ಕೂ ಹಿಂದೆ, ಅಂದರೆ 2019 ಏಪ್ರಿಲ್ 1ರ ಹಿಂದೆ ರಿಜಿಸ್ಟರ್ ಆದ ಗಾಡಿಗಳಿಗೆ ಹಾಕೋದೇ ಈಗ ದೊಡ್ಡ ಸವಾಲು. ಸದ್ಯ ನಮ್ಮ ಕರ್ನಾಟಕದಲ್ಲಿ 2019ರ ಏಪ್ರಿಲ್ಗಿಂತ ಮುಂಚೆ ರಿಜಿಸ್ಟರ್ ಆಗಿರೋ ಸುಮಾರು 1.7 ಕೋಟಿ ವಾಹನಗಳಿವೆ. ಅವುಗಳ ಹಳೆ ನಂಬರ್ ಪ್ಲೇಟ್ನೆಲ್ಲ ಚೇಂಜ್ ಮಾಡೋದು ಅಂದರೆ ಸುಮಾರು 600 ಕೋಟಿ ರೂಪಾಯಿಗಳ ದೊಡ್ಡ ವ್ಯವಹಾರ ಇದು. ಇದೇ ರೀತಿ ಇಡೀ ದೇಶವ್ಯಾಪಿ ಎಷ್ಟು ಸಾವಿರ ಕೋಟಿಗಳ ವ್ಯವಹಾರ ನೀವೇ ಯೋಚನೆ ಮಾಡಿ. ಹೀಗಾಗಿ ಸರ್ಕಾರ ಈ ರೀತಿ HSRP ಪ್ಲೇಟ್ಗಳನ್ನು ಒದಗಿಸೋಕೆ ಪದೇ ಪದೇ ಟೆಂಡರ್ ಕರೀತಾ ಇದೆ. ಆದರೆ ಅದು ಡಿಲೇ ಆಗ್ತಾನೆ ಇದೆ. ಮೂಲಗಳ ಪ್ರಕಾರ ಸರ್ಕಾರ 100 ಕೋಟಿ ರೂಪಾಯಿಗೂ ಕಡಿಮೆ ಟರ್ನ್ ಓವರ್ ಇರೋ ಕಂಪನಿಗಳಿಗೆ ಈ ಟೆಂಡರ್ ಅನ್ನು ವಹಿಸಿತ್ತು. ಇದು ನಿಯಮ ಬಾಹಿರ ಅಂತ ಹೇಳಿ ಒಂದಷ್ಟು ಆಕ್ಷೇಪಗಳು ಬಂದ ಹಿನ್ನೆಲೆಯಲ್ಲಿ ಕೆಲ ಕಂಪನಿಗಳು ಕೋರ್ಟ್ಗೂ ಕೂಡ ಹೋಗಿದ್ವು. ಇದರಿಂದ ಸದ್ಯ ಡಿಲೇ ಆಗಿದೆ. ಏನೋ ಕೆಲವೊಮ್ಮೆ ಪರ್ಟಿಕ್ಯುಲರ್ ಕಂಪನಿಗೆ ಈ ಕಾಂಟ್ರಾಕ್ಟ್ ಒಪ್ಪಿಸಬೇಕು ಅಂತ ರಾಜಕೀಯ ಒತ್ತಡ ಕೂಡ ಹೇರಲಾಗ್ತಿದೆ ಅಂತೆಲ್ಲ ಆರೋಪ ಪ್ರತ್ಯಾರೋಪಗಳನ್ನ ಮಾಡಲಾಗ್ತಾ ಇದೆ. Color Coded Sticker ಏನೋ HSRP plate ಜೊತೆಗೆ ಸರ್ಕಾರ ಕಲರ್ ಕೋಡೆಡ್ ಸ್ಟಿಕ್ಕರ್ಸ್ ಅನ್ನ ಕೂಡ ಕಡ್ಡಾಯ ಮಾಡಿದೆ. ಇದಕ್ಕೆ ಥರ್ಡ್ ನಂಬರ್ ಪ್ಲೇಟ್ ಅಂತ ಕೂಡ ಕರೀತಾರೆ. ಇವು ಟೂ ವೀಲರ್ ಗಾಡಿಗಳಿಗಲ್ಲ, ಇದರಲ್ಲಿ ಸೇಮ್ ನಿಮ್ಮ ನಂಬರ್ ಪ್ಲೇಟ್ ತರ ಗಾಡಿ ರಿಜಿಸ್ಟ್ರೇಷನ್ ಇರುತ್ತೆ. ಆದರೆ ಇವು ಸ್ಟಿಕ್ಕರ್ ಅಥವಾ ಪೇಪರ್ ಮಾದರಿಯಲ್ಲಿ ಇರ್ತವೆ. ಜೊತೆಗೆ ಇದನ್ನ ಒಳಗಿನಿಂದ ನಿಮ್ಮ ವಿಂಡ್ ಸ್ಕ್ರೀನ್ ಮೇಲೆ ಅಂದ್ರೆ ಫ್ರಂಟ್ ಗ್ಲಾಸ್ಗೆ ಅಂಟಿಸಬೇಕು. ಇವು ನಿಮ್ಮ ಗಾಡಿ ಯಾವ ಇಂಧನ ಕುಡಿಯುತ್ತೆ ಅಂದ್ರೆ ಗಾಡಿ ಪೆಟ್ರೋಲ್ದ, ಡೀಸೆಲ್ದ ಅಥವಾ CNGದ ಅಂತ ಗೊತ್ತಾಗೋಕೆ ಆಯಾ ಕಲರ್ನಲ್ಲಿ ಇರುತ್ತೆ. ಬ್ಲೂ ಇದ್ರೆ ಪೆಟ್ರೋಲ್ ಮತ್ತು CNG, orange ಇದ್ರೆ ಡೀಸೆಲ್ ಮತ್ತು ಗ್ರೀನ್ ಇದ್ರೆ ಎಲೆಕ್ಟ್ರಿಕ್ ಅಂತ. ಈ ಸ್ಟಿಕ್ಕರ್ ಮೇಲೆ ಎಕ್ಸ್ಟ್ರಾ ಒಂದು ಗ್ರೀನ್ ಸ್ಟ್ರಿಪ್ ಇದ್ರೆ ಈ ಕಾರು BS6 ಕಾಂಪ್ಲಿಯೆಂಟ್ ಅಂತ ಅರ್ಥ.
ಇದಕ್ಕೆ ಸುಮಾರು 100 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ಈ ನಂಬರ್ ಪ್ಲೇಟ್ ಎಲ್ಲಿ ಸಿಗುತ್ತೆ? ವಾಹನ ಸವಾರರು bookmyhsrp.com ಅನ್ನೋ ವೆಬ್ಸೈಟ್ನಲ್ಲಿ ಮೊದಲು ರಿಜಿಸ್ಟರ್ ಆಗಬೇಕು. ಅದರಲ್ಲಿ ನಿಮ್ಮ ಗಾಡಿ ಯಾವುದು, ಯಾವ ರೀತಿ ಇಂಧನದ ಗಾಡಿ ಅದು, ಕ್ಯಾಟಗರಿ ಯಾವುದು ಅನ್ನೋ ಡೀಟೇಲ್ಸ್ನ ಫಿಲ್ ಮಾಡಬೇಕು. ಜೊತೆಗೆ ನೀವು ಯಾವ ಸ್ಟೇಟ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಿಮ್ಮ ರಾಜ್ಯದಲ್ಲಿರೋ ಡೀಲರ್ನ ಡೀಟೇಲ್ಸ್ ಕೊಡ್ತಾರೆ. ಅದರಲ್ಲಿ ಮತ್ತೆ ನಿಮ್ಮ ಗಾಡಿ registration number, engine serial number, chassis number, booking date, time ಎಲ್ಲ ಫಿಲ್ ಮಾಡಬೇಕು. ಲಾಸ್ಟಲ್ಲಿ OTP ಬರುತ್ತೆ, ಅದನ್ನು ಎಂಟರ್ ಮಾಡಿದ್ರೆ ರಿಸಿಪ್ಟ್ ಸಿಗುತ್ತೆ. ನಂತರ ನಿಮ್ಮ ನಂಬರ್ಗೆ HSRP plate ರೆಡಿ ಆದಮೇಲೆ ಮೆಸೇಜ್ ಬರುತ್ತೆ. ಜೊತೆಗೆ Color Coded Sticker ಅನ್ನು ಕೂಡ ನೀವು ಇಲ್ಲೇ ಪಡಿಬಹುದು. ಸೊ ಫ್ರೆಂಡ್ಸ್, ಇದಾಗಿತ್ತು HSRP plate ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.